ನಮಸ್ಕಾರ ವೀಕ್ಷಕರೇ, ನಾನು ವಿನುತಾ. ಇಣುಕುನೋಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಾವು ದಿನದ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದಿಡುತ್ತೇವೆ. ಗಾಜಾ ಪಟ್ಟಿಯಾದ್ಯಂತ ಮುಂದುವರಿದ ವೈಮಾನಿಕ ದಾಳಿ, ಹಲವು ಮಂದಿ ಸಾವು. ಗಾಜಾ ಕದನ ವಿರಾಮಕ್ಕೆ ಇಸ್ರೇಲ್ ನಕಾರ. ಹಿಂಡನ್ಬರ್ಗ್ ಬಾಗಿಲು ಬಂದ್. ಅದಾನಿ ಸಮೂಹ ಅಲುಗಾಡಿಸಿದ್ದ ಅಮೆರಿಕದ ಶಾರ್ಟ್ ಸೆಲ್ಲರ್ ಕಂಪನಿ. ಹದಿನೇಳು ಸಾವಿರದ ಮುನ್ನೂರ ಹನ್ನೊಂದು ಕೋಟಿ ಆಸ್ತಿ ವಶಕ್ಕೆ ಯತ್ನ. ಎಚ್ಎಂಟಿ ಹಾಗೂ ಮೈಸೂರು ರಾಜವಂಶಸ್ಥರ ವಶದಲ್ಲಿರುವ ಒಟ್ಟು ಹದಿನೇಳು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ ಕೋಟಿ ಮೌಲ್ಯದ ಆಸ್ತಿಯನ್ನು ತನ್ನ ಸ್ವಾಧೀನಕ್ಕೆ ಪಡೆಯಲು ರಾಜ್ಯ ಸರ್ಕಾರ ಮುಂದಡಿ ಇಟ್ಟಿದೆ. ಎರಡು ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲು ಗುರುವಾರ ನಡೆದ ಸಚಿವ ಸಂಪುಟ ಸಭೆ ನಿರ್ಧರಿಸಿದೆ. ಎತ್ತರದ ಸುಮೇರು ಪರ್ವತ ಲೋಕಾರ್ಪಣೆ ಮಾಡಿದ ಉಪರಾಷ್ಟ್ರಪತಿ ಧನಕರ್, ಅಣುಶಕ್ತಿಗಿಂತ ಆಧ್ಯಾತ್ಮ ಬಲಶಾಲಿ. ಸುಪ್ರೀಂಗೆ ಸಲ್ಲಿಸಿರುವ ಮೇಲ್ಮನವಿಯಲ್ಲಿ ಕಾಂಗ್ರೆಸ್ ಪ್ರತಿಪಾದನೆ, ಜಾತ್ಯತೀತತೆ ರಕ್ಷಣೆಗೆ ಪೂಜಾ ಸ್ಥಳ ಕಾಯ್ದೆ ಅಗತ್ಯ. ಅಸಂಘಟಿತ ಕಾರ್ಮಿಕರಿಗೆ ಪೋರ್ಟಲ್ ಸ್ಪಂದನ ವಿಚಾರ ಸಂಕಿರಣ ಉದ್ಘಾಟಿಸಿದ ಕೇಂದ್ರ ಮುಖ್ಯ ಕಾರ್ಮಿಕ ಆಯುಕ್ತ ಕೆ ಶೇಖರ್. ಫೆಮಾ ನಿಯಮ ಸರಳಗೊಳಿಸಿದ ಭಾರತೀಯ ರಿಸರ್ವ್ ಬ್ಯಾಂಕ್, ರೂಪಾಯಿಯಲ್ಲಿ ವಹಿವಾಟಿಗೆ ಉತ್ತೇಜನ. ಸಂಗೀತ ವಿಶ್ವವಿದ್ಯಾಲಯ ಘಟಿಕೋತ್ಸವ ನಾಳೆ, ಒಂಬತ್ತು ಸಾಧಕರಿಗೆ ಗೌರವ ಡಾಕ್ಟರೇಟ್. ಆಸ್ಟ್ರೇಲಿಯಾ ಓಪನ್, ಅಮೆರಿಕಾದ ಫ್ರಿಟ್ಜ್ಗೆ ನಿರಾಯಾಸ ಜಯ. ಮೂರನೇ ಸುತ್ತಿಗೆ ಸಿನ್ಸರ್, ಶ್ಯಾಂಟೆಕ್. ಕರಾವಳಿಯಲ್ಲಿ ಯುವಶಕ್ತಿ ಪ್ರದರ್ಶನ ಕೂಟಕ್ಕೆ ಇಂದು ಚಾಲನೆ. ಇಪ್ಪತ್ತೈದು ಕ್ರೀಡೆಗಳಲ್ಲಿ ಅಥ್ಲೀಟ್ಸ್ಗೆ ಪದಕ ಗೆಲ್ಲುವ ಛಲ. ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.